ನಮಸ್ತೆ ಭದ್ರಾವತಿ, Madhu Men's Wear ಕಡೆಯಿಂದ. ಮಧು ಮೆನ್ಸ್ವೇರಲ್ಲಿ ಅಪ್ಪರ್ಸ್ ಎಲ್ಲ ಸ್ಟಾಕ್ ಲೋಡ್ ಆಗಿದೆ. ಜಾಕೆಟ್ಸ್ ಟೂ ಸೈಡ್ ಇದು ನೋಡ್ಬೋದು, ತುಂಬ ಚೆನ್ನಾಗಿದೆ, ಪ್ರೀಮಿಯಂ ಕ್ವಾಲಿಟಿ ಇದೆ. ನಾನು ಈಗ ಏನು ವೇರ್ ಮಾಡಿದ್ದೀನಿ, ಈ ಪ್ಯಾಟರ್ನಲ್ಲೂ ಒಂದು ಆರು ಏಳು ಕಲರ್ಸ್ ಬಂದಿದೆ. ಪ್ರೀಮಿಯಂ ಕ್ವಾಲಿಟಿ ಇದೆ. ಜಿಪ್ ಕ್ವಾಲಿಟಿ ಎಲ್ಲ ನೋಡ್ಬೋದು. ಇದೆಲ್ಲ YKK zip ಬರುತ್ತೆ. ಪ್ರೀಮಿಯಂ ಇದೆ, ಕ್ವಾಲಿಟಿ ಮಾತ್ರ ಸೂಪರ್ ಆಗಿದೆ. ಇದ್ರಲ್ಲಿ ನೋಡಿ, ಪ್ರತಿಯೊಂದು ಆರ್ಟಿಕಲಲ್ಲೂ ಐದಾರು ಕಲರ್ ಇದೆ. ಇದು ನೋಡಿ, ರಿವರ್ಸೇಬಲ್ ಜಾಕೆಟು. ಎರಡು ಸೈಡ್ ವೇರ್ ಮಾಡ್ಬೋದು. ಒಂದು ಸೈಡ್ ಬ್ಲ್ಯಾಕ್ ಬರುತ್ತೆ, ಒಂದು ಸೈಡ್ ಈ ಥರ ಪಿಸ್ತಾ ಕಲರು. ನೋಡಿ, ಇದ್ರಲ್ಲಿ ಕಲರ್ ಚಾರ್ಟ್ ಬಂದ್ಬಿಟ್ಟು ಗ್ರೀನ್ ಬ್ಲ್ಯಾಕ್ ಇದೆ, ಇದು ಪಿಸ್ತಾಗೆ ಬ್ಲ್ಯಾಕ್ ಇದೆ, ಇದು ಗ್ರೀನ್ಗೆ ಬ್ಲ್ಯಾಕು. ಇದು ನೋಡಿ, ಗ್ರೇ, ಲೈಟ್ ಗ್ರೇಗೆ ಲೈಟ್ ಗ್ರೇ ಇದೆ. ಎರಡು ಸೈಡ್ ವೇರ್ ಮಾಡ್ಬೋದು ಇದನ್ನ ಕಂಪ್ಲೀಟ್. ನೋಡಿ, ಇದು ಎಲ್ಲ ಟೂ ಸೈಡ್ ಬರುತ್ತೆ. ನೋಡಿ, ಎರಡು ಸೈಡ್ ವೇರ್ ಮಾಡ್ಬೋದು ಆರಾಮಾಗಿ. ಒಳ್ಳೆ ಫಿನಿಶಿಂಗ್ ಇದೆ. ಇದೆಲ್ಲ ಸೈಜ್ ಬಂದ್ಬಿಟ್ಟು ನಿಮಗೆ ಎಲ್ಲಿಂದ 5XLವರೆಗೂ ಸ್ಟಾಕ್ ಅವೈಲೇಬಲ್ ಇರುತ್ತೆ. ನೋಡಿ, ಎರಡು ಸೈಡ್ ಆರಾಮಾಗಿ ಯೂಸ್ ಮಾಡ್ಬೋದು. ಫಿನಿಶಿಂಗ್ ಸೂಪರ್ ಆಗಿದೆ. ನೋಡಿ, ಇದೆಲ್ಲ ನೋಡಿ, ಇದು ಬಂದ್ಬಿಟ್ಟು ನಿಮಗೆ ಎಲ್ ಸೈಜ್ ಇದೆ. ಇದೆಲ್ಲ ಅಪ್ ಟು 5XLವರೆಗೂ ಈ ಪ್ಯಾಟರ್ನಲ್ಲಿ ಅವೈಲೇಬಲ್ ಸಿಗುತ್ತೆ. ನೋಡಿ, ಇದೆಲ್ಲ ಟೂ ಸೈಡ್ ಹಾಕ್ಬೋದು. ಕಲರ್ ಚಾರ್ಟ್ ನೋಡ್ಬೋದು. ನೋಡಿ, ಬ್ಲೂಗೆ ಮರೂನ್ ಇದೆ, ಇದು ನೇವಿ ಬ್ಲೂಗೆ ಡಾರ್ಕ್ ಗ್ರೇ ಇದೆ. ನೋಡಿ, ಇದು ಸಿಂಗಲ್, ಇದು ಟೂ ಸೈಡ್ ಇದೆ. ಟಾಮಿ ಹಿಲ್ಫಿಗರ್ ಪ್ಯಾಟರ್ನ್ ಇದು. ರೆಡ್ಗೆ ವೈಟು, ಬ್ಲೂ ಈ ಥರ ಇದೆ ಇದ್ರದ್ದು. ನೋಡಿ, ಇದೆಲ್ಲ ಬಂದ್ಬಿಟ್ಟು ಎಲ್ಲಿಂದ XXLವರೆಗೂ ಸೈಜ್ ಅವೈಲೇಬಲ್ ಇರುತ್ತೆ. ಇದು ನಾನು ಏನು ವೇರ್ ಮಾಡಿದ್ದೀನಿ, ಸೇಮ್ ಆರ್ಟಿಕಲ್ ಇದು. ತುಂಬ ಪ್ರೀಮಿಯಂ ಕಲರ್ ಚಾರ್ಟ್ ಇದೆ. ನೋಡಿ, ಜಿಪ್ ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿದೆ. ನಾನು ವೇರ್ ಮಾಡಿರೋದು ನೋಡ್ಬೋದು ನೀವು, ತುಂಬ ಚೆನ್ನಾಗಿದೆ. ಒಳಗೆ ನೆಟ್ಟೆಡ್ ಬರುತ್ತೆ. ನೋಡಿ, ಈ ಥರ ಬರುತ್ತೆ ಫಿನಿಶಿಂಗು. ಇದು ನಾನು ಏನು ವೇರ್ ಮಾಡಿದ್ದೀನಿ, ಎಲ್ ಸೈಜ್ ಇದು. ಇದ್ರದ್ದು ಕಲರ್ಸ್ ಬಂದ್ಬಿಟ್ಟು ನೋಡಿ, ಬ್ಲ್ಯಾಕ್ ಇದೆ, ವೈಟ್ ಇದೆ, ರೆಡ್ ಕಲರ್ ಇದೆ, ಡಾರ್ಕ್ ಗ್ರೇ, ಲೈಟ್ ಗ್ರೇನು ಇದರಲ್ಲಿ ಅವೈಲೇಬಲ್ ಇರುತ್ತೆ, ಗ್ರೀನ್ ಅವೈಲೇಬಲ್ ಇರುತ್ತೆ, ಮರೂನ್ ಕಲರು, ಬ್ಲೂನು ಇದೆ, ಏರ್ಫೋರ್ಸ್ ಬ್ಲೂ. ತುಂಬ ಚೆನ್ನಾಗಿ ಕಲರ್ ಚಾರ್ಟ್ ತುಂಬ ಚೆನ್ನಾಗಿದೆ. ಆಲ್ಮೋಸ್ಟ್ ಒಂದು ಎಂಟು ಕಲರಲ್ಲಿ ಇದೊಂದೇ ಪ್ಯಾಟರ್ನ್ ಬಂದಿದೆ. ಕ್ವಾಲಿಟಿ ತುಂಬ ಪ್ರೀಮಿಯಂ ಆಗಿದೆ. ಇದು ನೋಡ್ಬೋದು ನೀವು, ಅಪ್ ಟು 5XL, ಎಲ್ಲಿಂದ ಅಪ್ ಟು 5XLವರೆಗೂ ಇದು ಸ್ಟಾಕ್ ಅವೈಲೇಬಲ್ ಇರುತ್ತೆ. ಇದು ನಾನು ತೋರಿಸಿದ್ದು ನಿಮಗೆ 5XL. ಇದರಲ್ಲಿ ಕಲರ್ ಚಾರ್ಟ್ ನೋಡಿ, ಐದು ಕಲರ್ ಇದೆ, ತುಂಬ ಚೆನ್ನಾಗಿದೆ. ಇದೆಲ್ಲ ನಿಮಗೆ Madhu Men's Wear Instagram, Madhu Men's Wear YouTube channel follow ಇತ್ತು ಅಂದರೆ ನಿಮಗೆ ಆಫರ್ ಪ್ರೈಸಲ್ಲಿ ನಾವು ಕೊಡ್ತಾ ಇದ್ದೀವಿ. ಇದೆಲ್ಲ ಮಧು ಮೆನ್ಸ್ವೇರಲ್ಲಿ ಅವೈಲೇಬಲ್ ಇರುತ್ತೆ. ಅದ್ರ ಜೊತೆ ಹುಡ್ಡಿನೂ ಸ್ಟಾಕ್ ಬಂದಿದೆ, ನೋಡ್ಬೋದು. ಒಂಥರ ಪ್ಯಾಟರ್ನ್ ಐಟಮ್ ಇದೆ ಇದೆಲ್ಲ, ಸೂಪರ್ ಆಗಿದೆ. ಕಲರ್ಸ್ ಎಲ್ಲ ನೋಡ್ಬೋದು ನೀವು, ತುಂಬ ಚೆನ್ನಾಗಿದೆ. ಎಲ್ಲ ಪ್ರೀಮಿಯಂ ಕಲರ್ ಚಾರ್ಟ್ ಇದೆ. ಇದೆಲ್ಲ ಸೈಜ್ ಬಂದ್ಬಿಟ್ಟು ಎಲ್ಲಿಂದ XXLವರೆಗೂ ಅವೈಲೇಬಲ್ ಇರುತ್ತೆ. ಇದು ಅಷ್ಟೇ, ಇನ್ನೊಂದು ಪ್ಯಾಟರ್ನ್, ಪ್ಲೈನ್ ಪ್ಯಾಟರ್ನು. ಇದನ್ನು ಎಲ್ಲಿಂದ XXLವರೆಗೂ ಅವೈಲೇಬಲ್ ಇರುತ್ತೆ. ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿದೆ, ಪ್ರೀಮಿಯಂ ಕ್ವಾಲಿಟಿ ಇದೆ, ಸೂಪರ್ ಆಗಿದೆ ಎಲ್ಲ. ಮಧು ಮೆನ್ಸ್ವೇರ್ ಬಂದು ಗ್ರಾಬ್ ಮಾಡ್ಕೊಳ್ಳಿ. ಮಧು ಮೆನ್ಸ್ವೇರ್ ಯೂಟ್ಯೂಬ್ ಚಾನಲ್ನ ಫಾಲೋ ಮಾಡ್ಕೊಳ್ಳಿ. ನೋಡ್ಬೋದು, ತುಂಬ ಚೆನ್ನಾಗಿದೆ ಇದೆಲ್ಲ. ಸ್ವೆಟ್ ಶರ್ಟ್ಸ್ನು ಸ್ಟಾಕ್ ಲೋಡ್ ಆಗಿದೆ. ಎಲ್ಲ ಪ್ರೀಮಿಯಂ ಕ್ವಾಲಿಟಿ ಇದೆ. ಹ್ಯಾಂಡ್ ಫೀಲ್ ಮಾಡ್ಬೋದು, ತುಂಬ ಚೆನ್ನಾಗಿದೆ. ನೋಡಿ, ಇದೆಲ್ಲ ಒಂದು ನಾಲ್ಕೈದು ಕಲರ್ಸ್ ಎಲ್ಲ ಅವೈಲೇಬಲ್ ಇರುತ್ತೆ. ಇದೆಲ್ಲ ಸ್ಟಾಕು ನಿಮಗೆ ಮಧು ಮೆನ್ಸ್ವೇರಲ್ಲಿ ಅವೈಲೇಬಲ್ ಇರುತ್ತೆ. ಎಲ್ಲಿಂದ XXLವರೆಗೂ ಸ್ಟಾಕ್ ಅವೈಲೇಬಲ್ ಇರುತ್ತೆ. ಬೇಗ ಬೇಗ ಬಂದು ಮಧು ಮೆನ್ಸ್ವೇರ್ ಗ್ರಾಬ್ ಮಾಡ್ಕೊಳ್ಳಿ. Madhu Men's Wear Bhadravati. Thank you.